ಈ ಮದುವೆ ಮತ್ತು ಡೈವೋರ್ಸ್ ಬಗ್ಗೆ ಒಂದು ಮಾತಿದೆ. ಹಿಂದೆ ಎಲ್ಲ ಮದುವೆ ಆಗೋದು ಸುಲಭ ಇತ್ತು, ಡೈವೋರ್ಸ್ ಆಗೋದು ಕಷ್ಟ ಇತ್ತು. ಇವಾಗ ಮದುವೆ ಕಷ್ಟ ಇದೆ, ಆದರೆ ಡೈವೋರ್ಸ್ ಬಹಳ ಬೇಗ ಆಗುತ್ತೆ ಅಂತ. sandalwod ಲ್ಲಿ ಈಗ ಎರಡು ಡೈವೋರ್ಸ್ಗಳ ಕತೆ ತುಂಬ ಚರ್ಚೆಗೆ ಗ್ರಾಸವಾಗಿದೆ. ಒಂದು ಚಂದನ್ ಶೆಟ್ಟಿ ಮತ್ತು niveditha ಆದರೆ, ಇನ್ನೊಂದು yuvarajkumar ಮತ್ತು ಅವರ ಶ್ರೀಮತಿಯವರದು. ದೊಡ್ಡ ಮಟ್ಟಿನಲ್ಲಿ sandalwod ಲ್ಲಿ ಡೈವೋರ್ಸ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಚಂದನ್ ಶೆಟ್ಟಿ ಮತ್ತು niveditha ಗೌಡ ಅವರು ಮದುವೆಯಾಗಿ ನಾಲ್ಕು ವರ್ಷ ಆಯಿತು. ಮೈಸೂರಿನ ಯುವ ದಸರಾದಲ್ಲಿ ಪ್ರಪೋಸ್ ಮೂಲಕ ಚಂದನ್ ಶೆಟ್ಟಿ niveditha ಅವರಿಗೆ ಮದುವೆ ಬಗ್ಗೆ ಹೇಳಿಕೊಂಡ್ರು. ಇಬ್ಬರು ಪರಸ್ಪರ ಒಪ್ಪಿಕೊಂಡೇ ಮದುವೆ ಆದರು. ಆದರೆ ಮದುವೆ ಆಗಿ ನಾಲ್ಕು ವರ್ಷದ ನಂತರ ಅವರ ಜೀವನ ಇವರ ಜೀವನ ಅಂತ ಮಾತುಕತೆಯಲ್ಲಿ ಮುಗ್ದೋಯಿತು. ಅವರಿಗೆ ಅವರ ಜೀವನ ಮುಖ್ಯ ಆಯಿತು, ಇವರಿಗೆ ಇವರ ಜೀವನ ಮುಖ್ಯ ಅನ್ನೋದ್ರಲ್ಲಿ ಇಬ್ಬರು ಕಳೆದೋದ್ರು ಅಂತ ಅನಿಸುತ್ತೆ. ಇಲ್ಲಿ ಇವರಿಬ್ಬರು ಪ್ರೆಸ್ ಮೀಟ್ ಮಾಡಿ ಹೊಂದಾಣಿಕೆ ಮೂಲಕ ತಾವು ಬೇರೆ ಆಗ್ತಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಇದೇ ಟ್ರೆಂಡ್ ಆದರೂ ಅದರಲ್ಲಿ ಆಶ್ಚರ್ಯ ಪಡುವಂಥದ್ದಿಲ್ಲ. ಹಾಗಾಗಿ ಇಬ್ಬರು ಈ ಪರಸ್ಪರ ಬೇರೆ ಆಗಿದ್ದಾರೆ. ಈ ಡೈವೋರ್ಸ್ ಕತೆ ಈ ಕಡೆ ಆದರೆ, ಇನ್ನೊಂದು ಡೈವೋರ್ಸ್ ಕತೆ ದೊಡ್ಡ ಮನೆ ಮನೆ ಮಕ್ಕಳದ್ದು. ಹೌದು, ರಾಜ್ಕುಮಾರ್ ಅವರ ಫ್ಯಾಮಿಲಿ, ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ, ಎರಡನೇ ಮಗ yuvarajkumar ಅವರು ಮದುವೆಯಾಗಿ ಸುಮಾರು ಐದು ವರ್ಷನೇ ಕಳೆಯಿತು. ಈ ಐದು ವರ್ಷದಲ್ಲಿ ಅವರ ಹೊಂದಾಣಿಕೆಗಳು ಏನಿತ್ತು ಅದೇನು ಅವರು ಹೊರಗಡೆ ಬಿಟ್ಟುಕೊಟ್ಟಿಲ್ಲ. ಆದರೆ ಇಲ್ಲಿ ಸ್ವಲ್ಪ ಪರಸ್ಪರ ಕಡೆಯಿಂದ ಆರೋಪಗಳು ಕೇಳಿ ಬರ್ತಾ ಇದೆ. ಇಲ್ಲಿ ಹೊಂದಾಣಿಕೆ ಮೂಲಕ ಡೈವೋರ್ಸ್ ಆಗ್ತಾ ಇಲ್ಲ. niveditha ಮತ್ತು ಚಂದನ್ ಅವರ ನಡುವೆ ಹೊಂದಾಣಿಕೆ ಎಂಬ ಡೈವೋರ್ಸ್ ಇತ್ತು. ಇಲ್ಲಿ ಪರಸ್ಪರ ಆರೋಪಗಳ ಡೈವೋರ್ಸ್ಗಳ ಕತೆ ಮುಂದುವರೆದಿದೆ..